ಮಾರಾಟ ಮಾಡಿ ತಂದು ಈಗ ಬಿಟ್ಬಿಡ್ತಾರ ಮಾರೋದು.
ಹಾ,
ನಿಮ್ಮಲ್ಲಿ ಯಾವಾಗ್ಲೂ ಇರ್ತಾವ ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಇದು ಎತ್ತರ ಏಟ್ ಇರ್ಬೋದು ಮತ್ತೆ ಇದು?
ಎತ್ತು ಏಳು ಜನ ನೋಡ್ರಿ.
ಏಳು ಜನ.
ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ P K dyavagond. ಇವತ್ತು ನಾವು ಎಲ್ಲಿದ್ದೀಪ್ಪ ಅಂದ್ರೆ ಬೆಳ್ಳಂ ಬೆಳಗ್ಗೆ ದೇವದುರ್ಗಕ್ಕೆ ಬಂದಿದ್ದೀವಿ. ದೇವದುರ್ಗಕ್ಕೆ ಯಾಕಪ್ಪ ಅಂದ್ರೆ ಇಲ್ಲಿ ಪ್ರತಿ ಶನಿವಾರದಂದು ಆ, ಎತ್ತಿನ ಸಂತೆ ಭಾಳ ವಿಜೃಂಭಣೆಯಿಂದ ನಡೆಯುತ್ತದೆ. ಅದರಿಂದ ಈ ಸಂತೆ ನೋಡಲು ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ರೈತರು ಮತ್ತು ವ್ಯಾಪಾರಸ್ಥರು ಬೆಳಗ್ಗೆನೇ ತಮ್ಮ ಎತ್ತುಗಳನ್ನು ತಗೊಂಡು ಯಾವ ರೀತಿ ಬಂದಾರಂತ. ಇಲ್ಲಿ ಯಾವ ಎತ್ತುಗಳು ಬರ್ತಾವ, ಎಲ್ಲಿಂದ ಬರ್ತಾವ, ಆ, ಎತ್ತುಗಳ ದಾಣಿ, ಯಾ ರೈತರು ಎಷ್ಟು ಕೊಡ್ತಾರೆ, ವ್ಯಾಪಾರಸ್ಥರು ಎಷ್ಟು ಕೊಡ್ತಾರೆ ಅಂತೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ P K dyavagond YouTube ಚಾನಲನ್ನು ನೋಡ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ನಮಸ್ಕಾರ ಮತ್ತೆ.
ನಮಸ್ಕಾರ ರೀ.
ರೈತರ ವ್ಯಾಪಾರಸ್ಥರ ಮತ್ತೆ?
ರೈತರು ರೈತರು ರೀ.
ರೈತರ ಹೆಸರು ಮತ್ತೆ?
ನಮ್ಮ ಹೆಸರು ಯಮನಪ್ಪ ರೀ.
ಯಮನಪ್ಪ.
ಯಮನಪ್ಪ.
ಇದು ಒಂಟಿ ತಂದೆ ಸಂತಿ ಗೋರಿ.
ಒಂಟಿ ತಂದಿವ್ರ ಮಕ್ಕಳು ಬೇರೆ ಇಬ್ರು ಇದ್ರು, ಒಬ್ಬ ಒಂದು ಅಲ್ಲೇ ಮಾರಿಕೊಂಡ ಇದು ನಾ ತಂದಿ ಸಣ್ಣ ಒಂದು.
ಹಾ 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 ಈಗ ಎಷ್ಟು ದಾಣಿ?
ದಾಣಿ ಒಂದು ಎಪ್ಪತ್ತೈದು ರೀ.
ಏಳು ಒಂದ್ ಎಪ್ಪತ್ತೈದ?
ಎಪ್ಪತ್ತೈದು.
ಕೊಡೋದು ಎಷ್ಟು?
ಕೊಡೋದು ಒಂದು ಐವತ್ತೈದು ರೀ.
ಒಂದ್ ಲಕ್ಷದ ಐವತ್ತೈದು ಸಾವಿರ ಕೊಡ್ತೀರಿ.
ಕೊಡ್
ಇದು ಮತ್ತೆ ಮೇಸಿ ತೆರ್ಬಂಡಿ ಕಟ್ಬೋದು ಅನ್ಬೇಕ?
ಮತ್ತೆ ಕಟ್ಬೋದು, ಏನು ಖರಾಬ್ ಈಗ ಖರಾಬ್ ಈಗ ನಾವು ಗಳೆ ಅಂತ ಹೊಡೆದ್ವಿ, ಅಂಥದ್ದೇನು ಕಟ್ಟಿಲ್ಲ ಅವು.
ಸೈಜ್ ಅದನ್ನ ಕರ ಅದ. ಹಾ ಹಾ ಹಾ
ಈಗ ಕಟ್ಬೋದು ಮುಂದೆ, ಅದೇನು ಖರ ಹೆಂಗದು?
ಅದೇ ಕಾಲ್ ಕೈಲೇ ಸುದ್ದ ಕಾಣದ, ಸುಳಿ ಸೂತ್ರ ಎಲ್ಲ ಸುದ್ದ ಕಾಣದ.
ಏ ಅವಲ್ಲೇನು ನೋಡ್ರಿ ನೀವು ಎದ್ರಾಗನ ಆಸಂಗಿಲ್ಲ ಅದು. ಹಾ ಆ ಆ ಒಡೆ ಸತ್ತಾಗ ಆದ್ ನೋಡ್ರಿ.
ತೆರಿಬಂಡಿಗೆ ಆತ್ ಮತ್ತೆ ಅದು ಮೇಸಿ ಹೊಡೆದ್ರ. ಹಾ ಹಾ ನಂಬರ್ ಫೋನ್ ನಂಬರ್ ಗೊತ್ತ ಮತ್ತೆ?
ಹ್ಮ್ ಬಾ ನಮ್ಗೆ ಹೇಳಕ್ ಬರಂಗ್ರಿ. ಹೌದ ಹೇಳ ಏ ಹೇಳ್ತೇವ ನನ್ನ ನಂಬರ್ ಮುತ್ತೆ ನಂದು
ನಂಬರ್ ಡಬಲ್ ಒಂಬತ್ತು ಜೀರೋ ಎರಡು ನಾಲ್ಕು ಐದು ಏಳು ಎಂಟು ಒಂದು ಏಳು. ಬಾರಿ ಅದ ಮತ್ತೆ ಹೋರಿ, ಬರೀ ಮೇಯ್ಸಿರಿ.
ಆದ್ರೆ ಮತ್ತೆ
ಹ್ಮ್ ಭಾರಿ ಮೇಯ್ಸನ್ ಹೋರಿ.
ಕೇಳಿದೆ ನಾಲ್ಕಲ್ಲಿ ಕೆಡೋದ್ರಿ ಈಗ
ಇದೆಲ್ಲ ನಾಲ್ಕು ಅಂದ್ರೆ ಮತ್ತೆ
ನಾಲ್ಕಲ್ಲಿ ಕೆಡೋದು ಈಗ ಕೆಡೋದು
ಇದು ಎತ್ತರ ಏಟು ಇರ್ಬೋದು ಮತ್ತೆ ಇದು?
ಎತ್ತು ಏಳು ಜನ ನೋಡ್ರಿ.
ಏಳು ಜನ ಅದು.
ಏಳು ಜನ.
ಏಳು ಜನ ಹಾಕ್ಬಿಟ್ಟು
ಹ್ಮ್
ಇದೇ ಏನಿಲ್ಲ ಸಾದಾ ಅನ್ರಿ.
ಈ ಕೂಸಿಲ್ಕಂತ ಹಿಂದೆ ಇದಕ್ಕ ಆಗತ್ತ ಒಂದು ಹಿಡ್ಕ ಮುಗ್ದ ಆಯ್ತಾ? ಹೆಣ್ಮಕ್ಳು ಹಿಡ್ಕ, ಹೆಣ್ಮಕ್ಳು ದೊಡ್ಡವ್ರು ಬೇಡ. ಒಂದು ಎಪ್ಪತ್ತೈದು. ಸರಿ ಬಾಯ್ ಪೋರಿ ಕದ್ದು ಗಾಡಿ ಬರ್.
ನಮಸ್ಕಾರ ಮತ್ತೆ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು?
ಕಂಟಪ್ಪ.
ಕಂಟಪ್ಪ.
ಹ್ಞೂ, ಹಾಂ, ವ್ಯಾಪಾರ.
ವ್ಯಾಪಾರಸ್ಥರ? ಇದು ಸಂತಿಗೆ ಎಷ್ಟು ಬರ್ತದೆ ಇದುಗಳು?
ಮೂರು.
ಮೂರವು.
ಹ್ಞೂ, ಇವು ಅಂಟು.
ಒಂದ್ ಜೋಡವು ಜೋಡವು ಇದು ಒಂಟೆ ಹೋರಿ.
ಹ್ಞೂ, ಇದಕ್ಕೆ ಹೇಳೋದು ಎಂಬತ್ತೈದು ರೀ,
ಇದು ದಾಣಿ ಏನ್ ಮತ್ತೆ ಇದಕ್ಕೆ? ಏಳು ಎಂಬತ್ತೈದು ಸಾವಿರ.
ಕುಡಿದು ಎಪ್ಪತ್ತರ ಮ್ಯಾಲಾರು ಕೊಡ್ತೀವಿ.
ಎಪ್ಪತ್ ಮೇಲೆ ಕೊಡ್ತೀವಿ.
ಹ್ಞೂ, ಎರಡಲ್ಲಿ ಅದು.
ಇದು ಎಷ್ಟರಿಂದ ಅದ? ಎರಡರಿಂದ ಅದ.
ಹ್ಞೂ, ಎಲ್ಲಾರ ಎರಡು ಕಡೆ ಹೋಗ್ತು ನೋಡಿ.
ಗಳೆ ಗಾಡಿ ಎಲ್ಲ ಕಟ್ಟಿರ ಎರಡು ಕಡೆ ಹೋಗ್ತದ? ಇದು ಅಲ್ಲೇ ಎಷ್ಟು ಅದ?
ಎರಡಲ್ಲೇ ರೀ, ಎರಡಲ್ಲೇ.
ಎರಡಲ್ಲ.
ಹ್ಞೂ,
ಈ ದಾಣಿ ಇಳಿಕೆ ಅಂತ ಹೇಳ್ತಾರೆ ಎತ್ಬೋದು ಪೂರ ಮತ್ತ.
ಅಂದ್ರೆ ಕಡಿಮೆ ಯಾವಾಗ ಸೀಸನ್ದಾಗ ಭಾಳ ಅದು.
ಹಾ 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 ಸೀಸನ್ ಏಟ್ ಮಾರ್ಬೋದು ಮಾರಿ?
ಈ ಸದ್ಯ ಸುಮ್ ಕಡಿಮೆ ಅದು. ಅದು ಎಂಬತ್ತಕ್ಕೆ ಮಾರ್ಬೇಕು ಅದು.
ಎಂಬತ್ತು ಸಾವಿರಕ್ಕೆ ಆರಾಮ್ ಮಾರೋದು.
ಹ್ಞೂ ಕಮ್ಮಿ ಅದು.
ಈ ಕಮ್ಮಿ ಹೆಸರಿಗೆ ಒಂದು ಹತ್ತು ಸಾವಿರ ಕಮ್ಮಿ. ಇವು ಇವಕ್ಕೆ ಜೋಡಿಗೆ
ಇವಕ್ಕೆ ಒಂದು ನಲ್ವತ್ತು ಹೇಳ್ತೀನಿ, ಒಂದು ಹತ್ತಾರು ಕೊಡ್ತೀನಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳೋದು, ಕೊಡೋದು ಒಂದ್ ಹತ್ತು ಸಾವಿರ ಕೊಡೋದು. ಅಲ್ಲ ಬಾಯ್ ಇಡು ಬಾಯ್ ಇಡು.
ಬಾಯ್ ಬಿಡವ್ರಿ. ಹ್ಞೂ
Number phone number nine eight double four seven four
Number nine eight double four seven four seven nine seven four ಅದು.
seven nine.
ಹ್ಞೂ double one nine eight.
ಹಾಂ Double nine nine eight.
ಮೊನ್ನೆ ಈಗ ಮಹಾವಾರ ಬಂದು.
ಹಾಂ
ಹ್ಞೂ.
ನಮಸ್ಕಾರ ಮತ್ತೆ ನಿಮ್ಮ ಹೆಸರು?
ನಮಸ್ಕಾರ. ಅಬ್ದುಲ್ ಸಾಬ್ರಿ.
ಅಬ್ದುಲ್ ಸಾಬ್.
ಹಾಂ, ವ್ಯಾಪಾರಸ್ತ್ರಿ.
ವ್ಯಾಪಾರಸ್ಥರ? ಯಾವ ಊರು ಮತ್ತೆ?
ನಮ್ದು ಚಟ್ರಗಿರಿ.
ಚಟ್ರಿಕಿ.
ಚಟ್ರಿ.
ಇವು ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳ?
ಹಾಂ, ಒಂದ್ ಜೋಡ್ ಅದಾವ್ರಿ.
ಒಂದ್ ಜೋಡು.
ಹಾಂ,
ಇವು ದಾಣಿ ಏನ್ ಹೇಳಿದ್ವಿ ಇವಕ್ಕೆ?
ಧರಣಿ ಎಂಬತ್ತೈದು ಹೇಳ್ತೀರಿ, ಒಂದ್ ಲಕ್ಷ.
ಒಂದ್ ಲಕ್ಷ ಎಂಬತ್ತೈದು ಸಾವಿರ.
ಹಾಂ, ಕೊಡೋದು ಒಂದು ಅರವತ್ತದು ಆದ್ರೆ ಕೊಡ್ತೀವಿ.
ಕೊಡೋದು ಒಂದ್ ಲಕ್ಷ ಅರವತ್ತಾರು ಸಾವಿರ ಕೊಡೋದು.
ಹಾಂ ರೀ, ಅರ್ಲಿ ಅದಾವ್ರಿ.
ಅಲ್ಲೇ ಎಷ್ಟು ಅಲ್ಲ ಎಡ್ ಆರ ಇಲ್ಲ.
ಯಾರ್ಲಿ ಅವ್ರಿ?
ಈ ದಾಣಿ ಇಳಿಕೆ ಅಂತ ಹೇಳಿದ್ರೆ ಮತ್ತೆ ಅಷ್ಟು ಹೇಳ್ರಿ ಹೋಯ್ತಾರೆ ರೈತರು.
ಹಾಂ, ಅದಾವ್ರಿ. ನಾವು ಎಲ್ಲ ರಗಡ್ ರೊಕ್ಕ ಹಾಕಿ ತಂದೇವಿ.
ಹಾ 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 ಅಲ್ಲ ಈಗ ಬಾಳ ಇಳಿಕೆ ಅಂತ ಹೇಳ್ತಾರೆ ದಾಣಿ, ಅದಕ್ಕೆ ಬದುಕಿದ ಮಾಡ್ದವು ಯಾವಾಗ.
ಏನ್ರಿ, ಬದುಕಿದಂಗ ಮಾರ್ತಾವು. ಹಾ, ಬದುಕಿದಂಗ ಮಾರ್ತಾವ್ರಿ.
ಹ್ಮ್ ಫೋನ್ ನಂಬರ್ ಮತ್ತೆ ನಿಮ್ದು?
ಫೋನ್ ನಂಬರ್ ಹೇಳಕ್ ಬರ್ತದ್ರಿ.
ನಿಮ್ಗೆ ಗೊತ್ತಾರ ಹೇಳ.
Nine seven four three double eight double one five zero.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹಮೀದ್.
ಅಮಿತ್. ಯಾವ ಊರಣ್ಣ?
ತಾಳಿಕೋಟೆ.
ತಾಳಿಕೋಟೆ. ವ್ಯಾಪಾರಸ್ಥರ ಅಣ್ಣ?
ವ್ಯಾಪಾರ.
ಸದಾ ವ್ಯಾಪಾರ ಮಾಡ್ತಾರ ಹಂಗ?
ಸದಾ ವ್ಯಾಪಾರ ಇರ್ತದೆ ಇಪ್ಪತ್ನಾಲ್ಕು ದಿವಸ.
ಅಂದ್ರ ಈಗ ಬಾಳ ಮಂದಿ ವ್ಯಾಪಾರ ಬಾಳ ಮಾರಾಗಾಟಿ ತರ್ತಾರ, ಈಗ ಬಿಟ್ಟು ಬಿಡ್ತಾರ ನಡಬರ್ಕ.
ಹೌದ್ರಿ, ಈ ಸದ್ಯ ನಮ್ದು ವ್ಯಾಪಾರ ಚಾಲೂನೇ ಇರ್ತದೆ ಕಂಟಿನ್ಯೂ.
ಸದಾ ಯಾವಾಗ್ಲೂ ಇರ್ತಾರ ನಿಂಬಲ್ಲಿ, ಯಾವಾಗ್ಲಾದ್ರೂ ರೈತರು ಎತ್ತ ಹೋಗ್ಬೋದು ಬಂದು.
ಹಾ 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 ಯಾವಾಗ್ಲೂ ಫೋನ್ ಹಚ್ಬೋದ್ರಿ.
ಇವು ಸಂತಿ ಇವತ್ತು ಎಷ್ಟೇ ಎತ್ತುಗಳು?
ನಾಲ್ಕು ಅದಾವ.
ನಾಲ್ಕ ಎರಡು ಜೋಡ ಅವು.
ಹಾ, ಎರಡು ಜೋಡ್ ಅದಾವ.
ಇವಕ್ಕೆ ದಾಣಿ ಏನ್ ಹೇಳಿದ ಇವಕ್ಕೆ?
ಇವಕ್ ಒಂದು ನಲ್ವತ್ತೇಳು.
ಒಂದ್ ಲಕ್ಷದ ನಲ್ವತ್ತು ಸಾವಿರ.
ಒಂದ್ ಲಕ್ಷ ನಲ್ವತ್ತು.
ಕೊಡೋದು ಎಷ್ಟು ಅಣ್ಣ?
ಲಕ್ಷದ ಮ್ಯಾಗ ಬಂದ್ರೆ ಕೊಟ್ರು.
ಲಕ್ಷದ ಮ್ಯಾಲ ಬಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ಬಂದು ಕೊಡ್ತೇನೆ.
ಕೊಡೋದು.
ಅಲ್ಲ ಎಷ್ಟು?
ಯಾರಿಲ್ಲ.
ಅಲ್ಲಿ ಎಲ್ಲ ಗ್ಯಾರಂಟಿ.
ಆರ್ಲ. ಎಲ್ಲ ಗ್ಯಾರಂಟಿ ಅಣ್ಣ, ಗಳೆ ಗಾಡಿ ಸಾಲ ಸಮಾಧಾನ ಎಲ್ಲ ಗ್ಯಾರಂಟಿ.
ಹಾ ಹಾ ಮತ್ತೆ ಎರಡು
ಇನ್ನ ಎರಡು ಹಚ್ಚ ಕಡೆ ಅದ.
ಇವು ಕೆಂಪು ಬಣ್ಣ ಅಣ್ಣ.
ಹಾ,
ಅಣ್ಣ ಅವಕ್ಕೇನು ದಾಣಿ?
ಅವಕ್ ಒಂದು ಮೂವತ್ತೇಳು.
ಒಂದ್ ಲಕ್ಷದ ಮೂವತ್ತು ಸಾವಿರ.
ಹಾ,
ಅವಕ್ಕೆ ಎಷ್ಟು ಬಂದ್ರೆ ಕೊಡೋದು?
ಇವು ಲಕ್ಷಕ್ಕೆ ಬಂದ್ರೆ ಕೊಡ್ತೇನೆ.
ಕೊಡ ಎರಡು ಲಕ್ಷಕ್ಕೆ ಬಂದ್ರೆ ಕೊಡ್ತೆ.
ಹಾ, ಇವಕ್ಕ ಬಾಯ್ ಮಾಡ್ಯಾವ.
ಅಲ್ಲ Bye madam.
ಬಾಯ್ ಮಾಡಿ.
Number phone number ನಿಮ್ದು?
Eight seven nine two eight seven double four six one.
Eight seven nine two eight seven double four six one.
ಹಾ
ನಿಮ್ ಬಿಲ್ ರೈತರು ಯಾವಾಗಲೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ, ಬೇಕಾದಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ನಿಮ್ಮ ಹೆಸರು?
ಶಾಬ್ದಿನ್ ಪಟೇಲ್.
ಶಾಬ್ದಿನ್ ಪಟೇಲ್.
ಪಟೇಲ್.
ಯಾವ್ರು?
ಇಪ್ಪರ್ಗೆ ಹಸನ್.
ಇಪ್ಪರಿಗೆ ವ್ಯಾಪಾರಸ್ಥರ?
ಹಾ, ವ್ಯಾಪಾರ.
ಈ ಸಂತಿ ಇದು ಎಷ್ಟು ದೂರ ಆಯ್ತು ಊರಿಗೆ ತಂದು?
ನಾವು <coughs> ಸಂತಿಗೆ ಇದು ಒಂದೇ ತಗೊಂಬಂದೀವಿ.
ಇದು ಒಂದಿತ್ತ ಈಗ ಪ್ರೆಸೆಂಟ್. ಇದು ಎಷ್ಟೇ ದಾಣಿ ಅದಕ್ಕೆ?
ಇದಕ್ಕೆ ಎಪ್ಪತ್ತೈದು ಹೇಳಿ.
ಎಪ್ಪತ್ತೈದು ಸಾವಿರ.
ಹಾ.
ಎಷ್ಟು ಬಾರ್ ಕೊಡೋ ವಿಚಾರ?
ಹಾ, ಇದಕ್ಕೆ ಅರವತ್ತೈದು ಬಂದ್ರೆ ಕೊಡ್ತೀವಿ.
ಎಷ್ಟು ಬಾರ್ ಕೊಡೋದು? ಲಾಸ್ಟ್ ಅರವತ್ತೈದು ಸಾವಿರ ಕೊಡ್ತೀನಿ. ಅವ್ರಿಗಿನ್ನ ಕಮ್ಮಿ ಏನಾರ ಆತ?
ಆಯ್ತು, ಅರವತ್ತಾದ್ರೆ ಕೊಡ್ತೀವಿ ನೋಡ್ಲ.
ಅರವತ್ತು ಲಾಸ್ಟ್ ಎಷ್ಟಲ್ಲಿಂದ?
ಎರಡಲ್ಲಿಂದ.
ಎರಡಲ್ಲಿಂದ. ಬೆಳೆ ಗಾಡಿ ಎಲ್ಲ
ಎಲ್ಲ ಖಾತ್ರಿ ಅದಾವ.
Number, phone number?
Double nine zero two eight three eight six two four.
Double nine zero two eight three eight six two four. ಎತ್ತು ಯಾವಾಗ್ಲೂ ಇರ್ತಲ್ಲ ಬೆಲೆಗ?
ಯಾವಾಗಲೂ ಇರ್ತಾವ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಭೀಮರಾಯ.
ಭೀಮರಾಯ. ವ್ಯಾಪಾರಸ್ಥರ ರೈತರ?
ವ್ಯಾಪಾರಸ್ಥ.
ವ್ಯಾಪಾರಸ್ಥರ. ಈ ಸಂತಿಗೆ ಎಷ್ಟು ಜೋಡ್ತಾವ ಎತ್ತುಗಳು?
ಎರಡೇ ತೊಗೊಂಬಂದಿ.
ಎರಡು ಅಂದ್ರೆ ಒಂದ್ ಜೋಡ. ದಾಣಿ ಏನ್ ಹೇಳಿದೆ?
ಅವು ಒಂದ್ ನಲ್ವತ್ತು.
ಒಂದ್ ಲಕ್ಷದ ನಲ್ವತ್ತು ಸಾವಿರ. ಎಷ್ಟು ಬಾರ್ ಕೊಡೋ ವಿಚಾರ?
ಒಂದ್ ಹತ್ತು, ಒಂದ್ ಇಪ್ಪತ್ತು ಒಂದ್ ಕೊಡ್ರಿ.
ಒಂದ್ ಲಕ್ಷ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಾಡಿ ಕೊಡ್ತೀವಿ. ಅಲ್ಲೇ ಎಷ್ಟಲ್ಲ?
ಆರಲ್ಲಿ ನಾಲ್ಕಲ್ಲಿ.
ಹಾ, ಆರಲ್ಲ ನಾಲ್ಕಲ್ಲ.
ಆರಲ್ಲಿ ನಾಲ್ಕಲ್ಲಿ.
ಯಾವಾಗ ಆರಲ್ಲ, ಯಾವಾಗ ನಾಲ್ಕಲ್ಲ?
ಇದು ಆ ನಾಲ್ಕಲ್ಲಿ ಅದ, ಅದ ಆರಲ್ಲಿ.
ಇದು ನಾಲ್ಕಲ್ಲ, ಇದು ಆರಲ್ಲ. ಗೆಳೆ ಗಾಡಿ ಎಲ್ಲ ಕಂಡೀಷನ್.
ಖಂಡಿತ.
ನಂಬರ್ ಎಲ್ಲ, ಫೋನ್ ನಂಬರ್ ಎಂಬುದು?
ಡಬಲ್ ಎಂಟು ಆರು ಒಂದು ಜೀರೋ ಒಂದು
ಡಬಲ್ ಎಂಟು ಆರು ಒಂದು ಜೀರೋ ಒಂದು
ಎರಡು ಏಳು ಒಂಬತ್ತು.
ಎರಡು ಏಳು ಒಂಬತ್ತು. ನಮಸ್ಕಾರ ಅಣ್ಣ. ನಿಮ್ಮ ಹೆಸರು? ವ್ಯಾಪಾರಸ್ಥರ? ರೈತ. ಆ ಇವು ಊರ್ ನಿಮ್ಮ ಇವು ಎಷ್ಟೇ ಜೋಡಿ ಇವಾಗ? ಎಪ್ಪತ್ತು ಸಾವಿರ. ಎಷ್ಟು ಬಾರ್ ಕೊಡೋದು? ಅರವತ್ತು ಬಾರ್ ಕೊಡೋದು. ಅದಕ್ಕೆ ಸ್ವಲ್ಪ ಒಳಗೆ ಬಂದ್ರೆ ಕೊಡೋ ವಿಚಾರ. ಎಷ್ಟಲ್ಲಿ? ನಾಲ್ಕು ನಾಲ್ಕಲ್ಲು. ಎರಡು ಕಡೆ ಹೋದ ಗಳೆ ಗಾಡಿ ಖಾತ್ರಿ ಮನೆ. ನಂಬರ್ ಫೋನ್ ನಂಬರ್ ಅಂದ್ರೆ nine three eight zero four two six double three one. ನಮಸ್ಕಾರ ಮಲಕ್ರಿ.
ನಮಸ್ಕಾರ.
ನಿಮ್ಮ ಹೆಸರು?
ಪರಶುರಾಮ್ ರೀ.
ಪರಶುರಾಮ್.
ಹಾ, ವ್ಯಾಪಾರಸ್ಥ.
ವ್ಯಾಪಾರಸ್ಥರ ರೈತರಿ? ವ್ಯಾಪಾರಸ್ಥರ. ಯಾವ್ರಿ?
ಕೂಡ್ಲಿಗ್ರಿ.
ಕೂಡ್ಲಿಗೆ.
ಹ್ಮ್.
ಈ ಸಂತಿಗೆ ಎಷ್ಟು ದೊಡ್ಡ ಎತ್ತುಗಳು?
ಯಾವ್ಯಾವ್ರಿ ಇವು?
ಎಡ್ಡೆ ಒಂದು ದೊಡ್ಡಂದ್ರ ಎಷ್ಟಲ್ಲಿ ಅವ್ರಿ?
ಒಂದೇ. ಇವು ಕಡೆಯಲ್ಲಿ ಅದಾವ್ರಿ.
ಕಡೆಲಾಗ. ದಾಣಿ ಎಷ್ಟು ಹೇಳ್ರಿ ಇವಕ್ಕ?
ಇವಕ್ಕೆ ಒಂದು ಮೂವತ್ತೈದು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ. ಆ ಕೊಡೋದು ಎಷ್ಟು ರೀ?
ಹಾಂ, ಒಂದು ಹತ್ತಾದ್ರೆ ಕೊಡ್ಬೇಕು.
ಒಂದ್ ಲಕ್ಷ ಹತ್ತು ಸಾವಿರ ಕೊಡ್ತೀರಿ.
ಹಾಂ,
ಅದಕ್ಕಿಂತ ಕಮ್ಮಿ ಆದ್ರೆ ಏನೋ ಕೊಡ್ತೀರಿ?
ಏ ನೋಡುವಲ್ರಿ, ಬಂದ್ರ ಕೊಡ ನೋಡಿ, ಕೆಳಗ ಮ್ಯಾಲ ಕೊಡ.
ಹಾ, ಈಗ ಅದು ದಾಣಿ ಕಮ್ಮಿ ಇದೆ ಅಂತಾರ್ರಿ, ಮತ್ತ ಸ್ಟೇಟ್ ರೈತರು ಹೋಯ್ತಾರ್ರಿ.
ಒಯ್ತಾರ್ರಿ, ಎತ್ತಿನ ಮ್ಯಾಲ ಕಾತಾರೆ ಎತ್ತ.
ಅಂದ್ರೇನ್ರಿ ಈಗ ಎಲ್ಲ ಕೆಲಸ ರೈತರ ಕೆಲಸ ಮುಗ್ದಾವ್ರಿ, ಎತ್ತ ಹೋಯ್ತಾರ ಸ್ಟೇಟ್ರ.
ಒಯ್ತಾರ್ರಿ.
ಜಾತ್ರೆಗೆ ರೇಟ್ ಎಷ್ಟು ಕಮ್ಮಿ ಆಗ್ರಿ ಒಂದ್ ಎತ್ತಿನಿಂದ?
ಒಂದು ಹತ್ತು ಹತ್ತು ಸಾವಿರ ಕಮ್ಮಿ ಆಗ್ಯಾವ.
ಹತ್ತು ಸಾವಿರ ಕಮ್ಮಿ ಅದ. Number phone number?
Eight nine five one two two six two six eight nine zero eight.
Eight nine five one ಹಾಂ ರೀ two six eight nine zero eight. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಪರಶುರಾಮ ಅಣ್ಣ.
ಪರಶುರಾಮ್.
ಹಾ, ರೈತರಪ್ಪ.
ವ್ಯಾಪಾರಸ್ಥರ ರೈತರ? ರೈತರ ಯಾವ್ರಣ್ಣ?
ಕುರುಪ್ ತಗೊಳ್ಳಿ.
ಕೂಪ್ ತಗೊಳ್ಳೆ.
ಹಾ,
ಇವು ಜೋಡಿ ಊರು ಏನಿದೆ ಅಣ್ಣ?
ಜೋಡಿ ಎಂಬತ್ತೇಳು ಅಣ್ಣ.
ಎಂಬತ್ತು ಸಾವಿರ.
ಹಾ, ಎಪ್ಪತ್ತೈದು ಮೊದಲು ಕೊಡ್ತೀವಿ ಅಣ್ಣ.
ಎಷ್ಟು ಬಾರ್ ಕೊಡೋ ವಿಚಾರ? ಎಪ್ಪತ್ತೈದು ಸಾವಿರ ಬಂದ. ಅವ್ರಿಗಿನ್ನ ಕಮ್ಮಿ ಯಾರು ಏನು ಕೊಡ್ತೀರ?
ಹಾ, ಎಪ್ಪತ್ತೈದು ಮೊದಲು ಕೊಡ್ತೀವಿ. ಹಾ ಅಣ್ಣ, ಕಮ್ಮಿ ಆದ್ರೆ ಏನ್ ನೋಡ್ತೀವಿ ಅಣ್ಣ, ಏನ ಹೆಂಗ ಅಂತದ ಅನ್ನೋದು.
ಕಮ್ಮಿ ಅವ್ರಿಗಿನ್ನ ಕಮ್ಮಿ ಏನು? ಎಷ್ಟಲ್ಲಿ ಅಣ್ಣ?
ಏನ್ ಅಲ್ಲ ಹಚ್ಚಿರ ಅಣ್ಣ ಕರವಣ್ಣ.
ಇನ್ನು ಹಾಲಲ್ಲ ಅಲ್ಲ ಹಾಕಿಲ್ಲ.
ಏನ ಅಲ್ಲ ಇಲ್ಲ, ಗಳೆ ಗಾಡಿ ಬೇಕಾದ್ರೆ ಜಗ್ತಾವ.
ಗಳೆಗನ್ನ ಕಟ್ಟಿರ ಎರಡು ಕಡೆ ಹೋಗ್ತಾವ.
ಹಾ, ಎಡ್ಡ ಕಡೆ ಆ ಕಡೆ ನೋಡು.
ಕಾ ಒಯ್ಬೋದು ಊರು ಯಾರನ್ನ ಊರ್ ಬಿಡ್ ಮಾಡಬೋರ ಅಂದ್ರ.
ಹಾ, ಹೋಯ್ತಾರ. ಹಾ, ಹೋಯ್ತಾರ. ಸರಿ, ಆಗಲ್ಲ ಸರ್, ಕರೆ ಹಂಗ ಯಾರಿಗಿದೆ ಕೊಂದಾಗ ಬಂದ ಅರವತ್ತರೊಳಗೆ ಮಾತಾಡಿದ್ರೆ ಬರಲ್ಲ. ಅರವತ್ತರೊಳಗೆ ಬಂದ್ ಮಾತಾಡ ಬೇಡ. ನೋಡು, ಮಾತಾಡ್ಬೇಡ. ಅರವತ್ತರೊಳಗೆ ಹೇಳ ಮಾಡ್ತಮ್ಮ. ಅರವತ್ತರೊಳಗೆ ಮಾತಾಡ್ಬೇಡಪ್ಪ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ. ನಾಗಪ್ಪ ರೀ.
ನಾಗಪ್ಪ. ವ್ಯಾಪಾರಸ್ಥರ?
ವ್ಯಾಪಾರದವ್ರಿ.
ಯಾವ್ರ?
ಉಳಿಸುಗರು.
ಗುಳೇಶ್ವರ. ಇವು ಜೋಡಿ ಏನ್ ಹೇಳಿದೆ ಅವಕ್ಕೆ?
ಒಂದ್ ನಲವತ್ತೇಳು ರೀ.
ಒಂದ್ ಲಕ್ಷದ ನಲ್ವತ್ತು ಸಾವಿರ.
ಹಾಂ ರೀ.
ಎಷ್ಟು ಬಾರ್ ಕೊಡೋ ವಿಚಾರ?
ಒಂದ್ ಹದಿನೈದು ಬಂದ್ರೆ ಬಿಡ್ತೀವಿ ರೀ.
ಒಂದ್ ಲಕ್ಷದ ಹದಿನೈದು ಸಾವಿರ.
ಹದಿನೈದು ರೀ. ಹಾಂ ರೀ.
ಬಾವಿಡ
ಏ ಬಾಯ್ ಗುಡಿ ರೀ.
ಇದು ನಂಬರ್, ಫೋನ್ ನಂಬರ್ ನಿಮ್ಮದು?
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಒಂದು ಆರು ತ್ರಿಬಲ್ ಒಂಬತ್ತು ಎರಡು ಜೀರೋ ಎಂಟು.
ಒಂದು ಆರು ತ್ರಿಬಲ್ ಒಂಬತ್ತು ಎರಡು ಜೀರೋ ಎಂಟು ಎಂಟು ಸರಿ.
ಏನೋ ಈ ದಾಣಿಗಳು ಅಂತಾರ ಮಾರ್ಕೆಟ್
ರೇಟ್ ಇರೋದಕ್ಕೆ ಕಡಿಮೆ, ಒಂದ್ ಹದಿನೈದು ಕೊಡಕತ್ತೀವಿ ರೀ.
ಕಡಿಮೆ. ಇವು ಜಾತ್ರೆ ಎಷ್ಟು?
ಸೀಸನ್ಕಾದ್ರೆ ಒಂದ್ ಎಪ್ಪತ್ತು ಮಾರ್ತದ.
ಒಂದ್ ಎಪ್ಪತ್ತು ಮಾತ್ರ ಜಾತ್ರೆ ಯಾರು.
ಒಂದ್ ಎಪ್ಪತ್ತು.
ಹಾ, ಈಗ ದಾಣಿ ಸಲಿಕೆ ಕಮ್ಮಿ.
ದಾಣಿ ಕಡಿಮೆ, ಗಳ ಎಲ್ಲ ಕಡಿಮೆ ಆಗೋದಕ್ಕೆ ಈಗ ಎಲ್ಲ ಮುಗಿದ್ರಿ.
ರೈತರ ಕೆಲಸ ಎಲ್ಲಷ್ಟು ಮುಗ್ದು ಆಲ್ಮೋಸ್ಟ್ ಅಲ್ಲ.
ಈ ವಿಡಿಯೋ ನಿಮಗೆ ಹೆಂಗೆ ಅನಿಸಿತು ಎಂಬುದನ್ನು ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ನಮ್ಮ P K Dyavagond YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.